ಇದು ನೋಡಿ, ಜೀರಿಗೆ ಕಾಯೆಲ್ಲ ಅರ್ಧ ಹಾಕಿ ಮಾಡುವಂತಹ ಮಜ್ಜಿಗೆ ತಂಬುಳಿ. ಇದಕ್ಕಿಷ್ಟೇ ಜೀರಿಗೆ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಮೊಸರು ಮತ್ತು ತೆಂಗಿನಕಾಯಿ ತುರಿ ಇಷ್ಟೇ ಇದ್ದರೆ ಸಾಕು. ಉಪ್ಪು ರುಚಿಗಷ್ಟೇ, ಆಮೇಲೆ ಒಗ್ಗರಣೆ ಹಾಕೋದಷ್ಟೇ ಇರುತ್ತೆ. ನೋಡಿ, ನಾನು ಫಸ್ಟು ಹಾಗೇನೆ ಆಯಿಲ್ ಹಾಕ್ದೇ ಮೆಣಸಿನ್ಕಾಯಿ ಮತ್ತು ಜೀರಿಗೆನ ಹುರ್ಕೊತಾ ಇದ್ದೀನಿ. ಇದಕ್ಕೆ ಆಯಿಲೇನು ಹಾಕಿಲ್ಲ, ಅದೇ ಥರ ನಾರ್ಮಲಾಗಿ ಹುರ್ಕೊಂಡು ಒಂದು ಸ್ಮೆಲ್ ಚೆನ್ನಾಗಿರುತ್ತೆ ಅನ್ನೋಕ್ಕೋಸ್ಕರ ಮಿಕ್ಸಿಗೆ ಹಾಕ್ಕೊಳ್ಳೋದು. ತುಂಬ ಈಸಿ, ಪಟ್ಪಟ ಅಂತ ಮಾಡಿಬಿಡ್ಬೋದು. ನೋಡಿ, ನಾನಿವಾಗ ಕಾಯಿ ಹಾಕ್ಕೊಂಡೆ ಮತ್ತು ಜೀರಿಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೆ, ಉಪ್ಪನ್ನು ಇದಕ್ಕೆ ಹಾಕ್ಕೊಂಡು ರುಬ್ಬೋದು. ಆಮೇಲೆ ಇದಕ್ಕೆ ಮಜ್ಜಿಗೆ ಅಥವಾ ಮೊಸರನ್ನ ಸೇರಿಸ್ಬೋದು. ಮೊಸರನ್ನ ಸ್ವಲ್ಪ ಕಟ್ಕೋಬೇಕು. ನಾನು ಸ್ವಲ್ಪ ಮಜ್ಜಿಗೆ ಟೈಪ್ ಮಾಡ್ಕೊಂಡಿದ್ದೀನಿ, ಅದನ್ನೇ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಉಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಮೇಲ್ಗಡೆ ಹಾಕ್ಕೊಂಡ್ರೆ ಆಯಿತು. ತುಂಬ ಈಸಿ, ಪಟ್ಪಟ ಅಂತ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನೀವೆಲ್ಲಾದರೂ ಹೋಗಿ ಬಂದಿರ್ತೀರ, ಈಸಿಯಾಗಿ ಪಟಪಟ ಅಂತ ಮಾಡಬೇಕು, ಏನೂ ಇಲ್ಲ ಸಾರು ಮಾಡೋದೇನಂತ ಗೊತ್ತಾಗ್ತಿಲ್ಲ ಅಂದವಾಗ ಈ ಥರ ಮಾಡ್ಕೋಬೋದು. ನೋಡಿ, ಇದಕ್ಕೆ ನಾವು ಉಪ್ಪು ಇವಾಗ ಬೆರೆಸ್ಕೊತಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಕಟ್ ಮಾಡಿ ಇದಕ್ಕೆ ಹಾಕ್ಕೊತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಒಗ್ಗರಣೆ ರೆಡಿ ಮಾಡ್ಕೊತೀನಿ. ಒಗ್ಗರಣೆಗೂ ನಾವು ಜಾಸ್ತಿ ಏನು ಹಾಕಬೇಕಾಗಿಲ್ಲ, ಬೆಳ್ಳುಳ್ಳಿ ಹಾಕ್ಬೋದು. ಬೆಳ್ಳುಳ್ಳಿ ನಾವೆಲ್ಲಾದರೂ ರುಬ್ಬಲಿಕ್ಕೆ ಹಾಕಿದರೆ ಇದಕ್ಕೆ ಬೆಳ್ಳುಳ್ಳಿ ಸ್ಕಿಪ್ ಮಾಡ್ಬೋದು, ಅಂದರೆ ಯಾಕೆ ಸುಮ್ಮನೆ ಜಾಸ್ತಿ ಹಾಕೋದು ಅನ್ನೋಕ್ಕೋಸ್ಕರ. ಜೀರಿಗೆ ಹಾಕ್ಕೊತೀನಿ, ಆಮೇಲೆ ಸಾಸಿವೆ, ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು. ಖಾರ ಸ್ವಲ್ಪ ಕಡಿಮೆ ಇದ್ದರೆ ಸ್ವಲ್ಪ ಖಾರ ಇರೋದನ್ನೇ ಮೆಣಸಿನ್ಕಾಯಿ ಹಾಕ್ಕೋಬೇಕು, ಇಲ್ಲ ಕ ಜಾಸ್ತಿ ಇದ್ದರೆ ಸ್ವಲ್ಪ ಖಾರ ಇಲ್ಲದೆ ಇರೋದನ್ನೇ ಹಾಕ್ಕೋಬೋದು. ಇಲ್ಲ ನಾವು ಆಲ್ರೆಡಿ ತುಂಬ ಹಾಕಿದ್ದೀವಿ ಅಂದರೆ ಹಾಕ್ತಾರೆ ನಡೀತೆ. ಇವಾಗ ನೋಡಿ, ಒಗ್ಗರಣೆ ಹಾಕ್ಕೊಂಡಿದ್ದೀನಿ ನಾನು. ತುಂಬ ಕೆಂಪಗಾಯ್ತದೆ, ಅದಕ್ಕೆ ನಾನು ಆಫ್ ಮಾಡ್ಕೊಂಡಿದ್ದೆ. ಇವಾಗ ಜಸ್ಟ್ ಮತ್ತೆ ಹಾಕ್ಕೊತಾ ಇದ್ದೀನಿ. ಇವಾಗ ಈ ಒಗ್ಗರಣೆನ ರೆಡಿ ಮಾಡಿದ್ನ ಅದಕ್ಕೆ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡ್ಕೊಂಡು ಅದಕ್ಕೆ ಹಾಕ್ಕೊಂಡ್ರೆ, ಕರಿಬೇವು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಇದಕ್ಕೆ. ನೋಡಿ, ಇದು ಆಪ್ಷನ್, ನಿಮ್ಗೆ ಏನು ಬೇಕೋ ಅದನ್ನು ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದನ್ನ ಹಿಂಗನ್ನು ಹಾಕ್ಕೊಂಡ್ರೆ ತುಂಬ ಜೀರ್ಣಕ್ರಿಯೆಯೂ ಚೆನ್ನಾಗಿರುತ್ತೆ. ನೋಡಿ, ನಾನು ಕೊತ್ತಂಬರಿ ಸೊಪ್ಪು ಆಗಲೇ ಕಟ್ ಮಾಡಿ ಹಾಕಿಟ್ಕೊಂಡಿದ್ದೀನಿ. ಇವಾಗ ಇದಿಷ್ಟು ಹಾಕಿ ಮುಚ್ಚಿಟ್ಬಿಟ್ಟೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ, ಜೀರ್ಣಶಕ್ತಿಗೂ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಈ ಥರ ಮಾಡಿ ಟ್ರೈ ಮಾಡಿ ನನಗೆ ಕಾಮೆಂಟ್ ಮಾಡಿ ಹೇಗೆ ಬಂತು ಅಂತ ಹೇಳಿ. Thank you for watching.